చునవ చునవ ఎలాగ్ వడ్ నల్లి రిజిస్టర్ ఆగి మసీద అంతవ్ సుమారు సార్ జన రాజ్యద ఇబ్బరి ಇಬ್ರು ಯಾರು ಜಾಸ್ತಿ ತಗೋಬಹುದು ಯಾರು ಕಮಿಟ್ ತಗೋಬಹುದು ಅದು ಲೆಕ್ಕ ಬರಲ್ಲ ಒಬ್ರು ಮೂರು ರೋಡ್ ತಗೋಬಹುದು ನಾಲ್ಕು ರೋಡ್ ತಗೋಬಹುದು ಮತ್ತೆ ಹನ್ನೊಂದು ಜನ ಇರ್ತಾರೆ ರಾಜ್ಯ ಮಟ್ಟದಲ್ಲಿ ಕಮಿಟಿ ಇರ್ತಾರೆ ಎಮ್ ಎಲ್ ಸಿ ಇರ್ತಾರೆ ಅದರಲ್ಲಿ ಮಂತ್ರಿಗಳು ಇರ್ತಾರೆ ಆಮೇಲೆ ಮಹಿಳಾ ನಾಮಿನೇಟೆಡ್ ಇರ್ತಾರೆ ಆ ಥರ ಹನ್ನೊಂದು ಜನ ಸೇವೆ ರಾಜ್ಯಾಧ್ಯಕ್ಷ ನೇಮಕಾತಿ ಮಾಡ್ತಾರೆ ಬಹಳ ಕ್ಷೇತ್ರಗಳು ಅದರದಾ ಅಕ್ಟಿವಿಟಿ ಮಾಡಿದರೆ ಬ್ಲಾಕ್ ಮಾಡಿದರೆ ಒಂದು ಎಷ್ಟು ಆಗಿದ್ರು ಆ

ನಾನು ಯಾವುದೇ ಮುಂದೆ ನಾನು ಇವರು ಅರ್ಥಬೇಕು ನಾನು ಅಲ್ಲಿಯೇ ನಮ್ಮ ಮುಖಾಗಿ ನಮ್ಮ ಕೈಯಿಂದ ಏನು ದುಡಿಮೆ ಮಾಡ್ತಿದ್ದೀನಿ ಇಪ್ಪತ್ತೈದು ಪರ್ಸೆಂಟ್ ನಾನು ಖರ್ಚು ಮಾಡ್ತಿದ್ದೀನಿ ಎಲ್ಲ ಜಾತಿಯಲ್ಲಿ ತಗೊಂಡು ಹೋಗ್ತಿದ್ದೀನಿ ನಿಮಗೆಲ್ಲಾದರೂ ಗೊತ್ತಿದ್ದ ಈ ಸತಿ ಮಾತ್ರ ಒಂದು ಈ ಒಬ್ಬರು ಪರ್ಸೆಂಟ್ ಜಿಲ್ಲ ರಾಜೀನಾಮ ಕೊಡ್ತೀನಿ ಅದರಿಂದ ಸೇವೆ ಮಾಡೋಣ ಅಂತ ಹೇಳಿ ನಾನು ಅದಕ್ಕೆ ಅರ್ಜಿ ಕೊಟ್ಟಿದ್ದೀನಿ ಆ ಸಹಾಯವನ್ನು ಒಳ್ಳೆಯ ಭಾಳ ಬೆಡ್ ಗುರುಗಳು ಅದರಿಂದ ನಮ್ಮ ಗುರುಗಳು ಗುರುಗಳು ಕೆಳಗೆ ನಾನು ಕೆಲಸ ಮಾಡಬೇಕಂತ ನಂಬಿ ನಾನು ಈ ನಾನು ಅದಕ್ಕೆ ಕೊಟ್ಟಿದ್ದೀನಿ ಎಲ್ಲ ಸಹಕಾರ ಮತ್ತು ಎಲ್ಲ ನಮ್ಮ ಚಿಕ್ಕ ಮುಖಂಡರಿಗೆ ಭೇಟಿ ಮಾಡಿ ಎಲ್ಲರೂ ಭೇಟಿ ಮಾಡಿದ್ದೀನಿ ಎಲ್ಲ ಮಸೀದಿಗೆ ಹೋಗಿದ್ದೀನಿ ಎಲ್ಲ ಅವ್ರಿಗೂ ಸಹಕಾರ ಚೆನ್ನಾಗಿದೆ ಆಮೇಲೆ ಅವರು ಹೇಳಿದ್ದೆ ಅವರೂ ಒಕ್ಕಿ ಕೊಟ್ಟಿದ್ದಾರೆ ಆಮೇಲೆ ನೆಮ್ಮದಿ ಅವರು ನೆಚ್ಚು ಕೊಟ್ಟಿದ್ದಾರೆ ಆಮೇಲೆ ಸಂಘ ಸಂಸ್ಥೆ ಎಲ್ಲ ನಮ್ಮ ಮುಸ್ಲಿಂ ಸಂಘಟನೆ ಎಲ್ಲ ಅವರು ನೆಚ್ಚು ಕೊಟ್ಟಿದ್ದಾರೆ ಆಮೇಲೆ ರಾಜ್ಯಾಧ್ಯಕ್ಷ ನಾನು ರಾಜ್ಯಾಧ್ಯಕ್ಷೇಟು ಕೊಟ್ಟಿದ್ದಾರೆ ಬಹಳ ಸಾಕಷ್ಟು ನನಗೆ ಅಭಿಮಾನ ಹೇಳಿದ್ದಾರೆ ಎಲ್ಲ ಮುಖಂಡರು ಇದು ಎಲ್ಲ ಮುಖಂಡರು ಏನಾದರೂ ಎಲ್ಲ ನಮ್ಮ ಪಂಗ ನಾಲ್ಕೈದು ಪಂಗ ಎಲ್ಲ ಪಂಗದಲ್ಲಿ ನಾನು ಬಂದಾಗಿ ಈ ಮಸೀದಿ ಆಗಲಿ ಗದಗ ಆಗಲಿ ಇದು ಅಂಜುಮಾನ್ ಆಗಲಿ ಆಮೇಲೆ ಆಗಲಿ ಸೇವೆ ಮಾಡ್ತೀನಿ ಅಂತ ಹೇಳಿ ನಂಬಿದ್ದೀನಿ ನಿಮ್ಮ ಸಾಕಾರ ನಮ್ಮ ಜನಗಳ ಸಾಕಾರ ಭಾಳ ಐತೆ ನಮ್ಮ ಮನೆಯಲ್ಲಿ ಅಭಿಮಾನ ಐತೆ ಅದರಿಂದ ನಾನು ಈ ಮುಂದೆ ಬಂದಿದ್ದೇನೆ ಯಾರ ನನಗೆ ಆಸೆ ಇಲ್ಲ ಒಂದು ರೂಪಾಯಿ ತಿನ್ನೋದು ಅದರ ಒಂದು ರೂಪಾಯಿ ನಾನು ಮಾಡೋದು ಆಸೆ ಇಲ್ಲ ಅನ್ನೋದು ಐತೆ ನನ್ನ ಕೊಡ್ತಿದ್ದಾನೆ ನಾನು ಅದು ಒಂದು ರೂಪಾಯಿ ಕೊಟ್ಟಲ್ಲ ಅದ್ರ ಬಗ್ಗೆ ನಾನು ಒಂದು ರೂಪಾಯಿ ಕೊಟ್ಟಾಗಿ ಉದ್ಯೋಗ ಸಿಕ್ಕಿದ್ರೆ ನಾನು ಪ್ರಾಮಾಣಿಕ ನಾನು ಸೇವೆ

ಮಾತ್ರ ಅದು ಚೈತರಿಗೆ ಜನ ಸಹಿಸಲಾಗಿದೆ ಇಲ್ಲೇ ಅಂತ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಆಮೇಲೆ ಅವರು ಬೇಕಾದ್ರಿಗೆ ಬರ್ಬೇಕು ಚೈತರಿಗೆ ಚೈತನ್ಯ ಆ ಅಲ್ಲಿ ಇರೋಲ್ಲ ಇಲ್ಲಿ ಎಲ್ಲಾ ಪೂರ್ತಿ ಇಲ್ಲಿ ಕೆಲಸ ನಡೆಯಬೇಕು ಅಲ್ಲಿ <inaudible>